ಆಯಿತು ಮಲ್ಲಣ್ಣವ್ರು, ಈಗ ನಿಮ್ಗೆ ಹೇಗೆ ಅನಿಸ್ತಿದೆ ನಿಮ್ಮ ಶುಂಠಿ ಮೊದಲಿನಕ್ಕಿಂತ ಚೆನ್ನಾಗಿದೆ?
ನನಗೆ ಫಿಫ್ಟೀನ್ ಡೇಸ್ ಬ್ಯಾಕ್ ನೋಡಿದ್ರೆ ತುಂಬ ಭಾಳ ಹಾಳಾಗಿತ್ತು.
ಹಾಂ
ನೀವು ಅಚಾನಕ್ ನನಗೆ ಸಿಕ್ಕ್ರಿ, ಸಿಕ್ಕಾಗ ರೋಡಲ್ಲಿ ಸಿಕ್ಕ್ರಿ.
ಹಾಂ
ಇಲ್ಲ ಸರ್ ನಾನು ಶುಂಠಿ ಹಾಕಿದ್ದೀನಿ ಅಂತ ಕೇಳಿದ್ರಿ ತಾವು. ನಾನು ಇಲ್ಲ ಸರ್ ನಾನು ಹಾಕಿ ನಾನು ಫಿಫ್ಟೀನ್ ಹದಿನೈದು ಕ್ವಿಂಟಲ್ ಹಾಕಿದ್ದೀನಿ ಸರ್ ಅಂದೆ.
ಹಾಂ
ಇಲ್ಲ ಫುಲ್ ಕೆಂಪು ಕೊಳೆ ಬಂದಿದೆ, ಹೆಂಗೆ ಮಾಡ್ಬೇಕ್ರಿ ಅಂದಿಲ್ಲ. ನಾನೊಂದು ಪ್ರಾಡಕ್ಟ್ ನಾಲ್ಕು ಐಟಮ್ ಕೊಡ್ತೀನಿ ಅಂತೇಳಿ ತಾವು ಹೇಳಿದ್ರಿ.
ಹೌದು
ಆ ಪ್ರಕಾರ ನಾನು ನೀವು ಕೊಟ್ಟಿದ್ದನ್ನು ಹಾಕಿದ್ದೀವಿ.
ಹೌದು
ಅಂದರೆ ಕಿಸಾನ್ ಹಂಡ್ರೆಡ್ ಅರ್ಧ ಲೀಟರು, ಮತ್ತು ನಿಮ್ಮದು ಬಯೋ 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 ಪ್ರಾಡಕ್ಟ್ ಪಾಕೆಟ್ ಒಂದು ಅರ್ಧ ಕೆ ಜಿ, ಅದೊಂದು ನಾಲ್ಕು ಬ್ಯಾರಲಿಗೆ.
ಹೌದು, ಅರ್ಧ ಲೀಟ್ರ್ ಬಯೋ ಪ್ರಾಡಕ್ಟ್ ಅದು ಪ್ಯಾಕೆಟ್ ಇರೋದು, ಅದು ಯೂಸ್ ಮಾ ಹಾಂ ಅದು ಅದು ಹೌದು
ಮತ್ತು ನಿಮ್ಮ ಒಂದು ಕಿಸಾನ್ ಗೋಲ್ಡು ಅದು ಕೊಟ್ಟಿದ್ರಿ. ಮತ್ತು ಕಿಸಾನ್ ಹಿಮೇಕ್ ಅಂತೇಳಿ ಅದು ಒಂದು ಅರ್ಧ ಲೀಟ್ರ್ ಲಿಕ್ವಿಡ್ ಕೊಟ್ಟಿದ್ರಿ.
ಹಾಂ ಅದೇ ಥರ
ನಾನು ನೀವು ಹೇಳಿದಾಗೆ ಟೆನ್ ಡೇ ಫಸ್ಟ್ ಅದೇ ಥರ ನೀವು ಹೇಳಿ ನೀವು ಹೇಳಿದ ಪ್ರಕಾರ ಫಸ್ಟ್ ನಾಲ್ಕು ಬ್ಯಾರಲ್ ಯೂಸ್ ಮಾಡಿದೆ.
ಯೂಸ್ ಮಾಡಿ. ಹಾಂ
ಟೆನ್ ಡೇಸ್ ಬಿಟ್ಟು ನಾಲ್ಕು ಬ್ಯಾರಲ್ ಯೂಸ್ ಮಾಡಿದ್ರೆ ಆ ಏನು ನೀವು ಒಂದು ಬ್ಯಾರಲ್ ಇಷ್ಟು ಎಮ್ ಎಲ್ ಅಂತ ಹಾಕ್ರಿ ಅಂತ ಹೇಳಿದ್ರಿ.
ಹೌದು ಹಾಂ ಅದು
ಆ ಪ್ರಕಾರ ನಾನು ಹಾಕಿದೆ. ಹಾಕಿದ ತಕ್ಷಣ ಇವಾಗ ನನಗೆ ಗುಡ್ ರಿಸಲ್ಟ್ ಸಿಕ್ಕಿದೆ.
ಕಂಡು
ಅಂದರೆ ನನಗೆ ಇಲ್ಲಿಗೆ ಸ್ಟಾಪ್ ಆಗಿದೆ ಶುಂಠಿ.
ಸ್ಟಾಪ್ ಆಗಿದೆ, ಹೋಗ್ಬಿಡುತ್ತೆ ಅಂತ ಹಾಗಲ್ಲ, ಅದೇ ಥರ ರೈತರು ನಿಮಗೆ ಎಲ್ಲರೂ ಒಂದು ಆಸೆ ಪಟ್ಟು ನೀವು ಹಾಕಿದ್ರಂತ ಅವ್ರಿಗೊಂದು ವಿಶ್ವಾಸ ಬರಬೇಕು.
ಇಲ್ಲಾಂದ್ರೆ ನಮ್ದು ಭಾಳ ಹೋಗ್ಬಿಟ್ಟಿತ್ತು, ಭಾಳ ಹಾಳಾಗಿತ್ತು. ಹಾಂ
ನೀವು ಹೇಗಂದರೆ ರೈತರಿಗೆ ನೀವೇ ಹೇಳೋದೀಗ, ನಾವೇನು ಹೇಳಲಿಕ್ಕಿಲ್ಲ.
ಅಲ್ಲ, ನನಗೆ ಹಿಂಗೆ ಹೇಳೋದಲ್ಲ, ನಿಮ್ಮದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಚೆನ್ನಾಗಿದೆ.
ಅದಕ್ಕೆ ಈಗ ನೆಕ್ಸ್ಟ್ ಈಗ ಅದು ಏನು ಅದನ್ನೇ ಹಾಕ್ಬೇಕಂತ ಮತ್ತೆ
ನೆಕ್ಸ್ಟ್ ನಾನು ನಿಮ್ಮ ಪ್ರಾಡಕ್ಟ್ ಏನು ಕೊಡ್ತೀರೋ ನಾನು ಯೂಸ್ ಮಾಡಬೇಕು, ನಾನು ಡೆವಲಪ್ ಮಾಡ್ಬೇಕಂತೆ.
ಮತ್ತು ಮತ್ತು ನಿಮ್ಮದು ಇದು ಅಡಿಕೆ ಬಾಳೆ ಎಲ್ಲ ಇದೆ, ಬಾಳೆ ಇದೆ.
ಮತ್ತು ನಂದು ಅಡಿಕೆ ಇದೆ, ಮತ್ತು ಬಾಳೆ ಇದೆ, ಅದಕ್ಕೆಲ್ಲ ನಿಮ್ಮದು ಯೂಸ್ ಮಾಡ್ಬೇಕಂತ ಇದ್ದೇನೆ.
ಹೌದು ಹೌದು, ಅಡ್ಡಿಲ್ಲ, ಚೆನ್ನಾಗಿದೆ, ಮಾಡಿರಿ. ನಮಗೂ ಅದೇ ಖುಷಿ, ನೀವು ಮಾಡ್ಬೇಕು ಹೇಳೋದೇ ದೊಡ್ಡದಿದೆ ಈಗ.
Okay, thank you.